ಸಚಿವ ಎಂ ಸಿ ಸುಧಾಕರ್ ಅವರಿಂದ ವಿವಿಧ ಕಾಮಗಾರಿಗೆ ಗುದ್ದಲಿ ಪೂಜೆ. ಹತ್ತು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಪೂಜೆ. chintamani ಕ್ಷೇತ್ರದ ಅಂಕಾಲಮಡುಗು ಬಟ್ಲಹಳ್ಳಿ ರಸ್ತೆ ಸೇರಿದಂತೆ ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿ ಗುದ್ದಲಿ ಪೂಜೆಯನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರು ಮತ್ತು ಕಡದನಮರಿ ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರ ಜೊತೆಯಲ್ಲಿ ಕಾಮಗಾರಿಗಳಿಗೆ ಪೂಜೆಯನ್ನು ನೆರವೇರಿಸಲಾಯಿತು. ಈ ಭಾಗದ ಜನತೆಯ ಕನಸಾದ ಈ ರಸ್ತೆಯು ನೇರ ರಾಜ್ಯ ಆಂಧ್ರಪ್ರದೇಶಕ್ಕೆ ಸಹ ಉತ್ತಮ ಸಾರಿಗೆ ಕಲ್ಪಿಸುವ ಮೂಲಕ ವ್ಯಾಪಾರ ವಹಿವಾಟುಗಳು ಸಹ ಬಲವರ್ಧನೆಯಾಗಲಿದೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ಮಾದಮಂಗಲ್ ಚಂದ್ರಪ್ಪ, ರಾಗಟ್ಟಹಳ್ಳಿ ರಘು, ಎಸ್ಎಂ ವೆಂಕಟರಮಣಪ್ಪ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಡದಲಮರಿ ಬೈರೆಡ್ಡಿ, ಮಾಜಿ ಎಪಿಎಂಸಿ ಅಧ್ಯಕ್ಷರಾದ ರವಿ, ನಡಂಪಲ್ಲಿ ಶ್ರೀನಿವಾಸ್ ಸೇರಿದಂತೆ ಸಚಿವ ಎಂ ಸಿ ಸುಧಾಕರ್ ಅವರ ಬೆಂಬಲಿಗರು ಭಾಗವಹಿಸಿದ್ದರು.
ಮಾಡಬೇಕು, ಇನ್ನಾದರೂ ಜನರ ಸಮಸ್ಯೆಗಳು ಬಗ್ಗೆ ಅರ್ಥ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಬಯಕೆ.
ಮೆಡಿಕಲ್ ಕಾಲೇಜ್ ಒಂದು ಆ ಸ್ಥಾಪನೆ ಮಾಡೋದ್ರಲ್ಲಿ ಸ ಉಸ್ತುವಾರಿ ಸಚಿವರಿಗೆ ಆಸಕ್ತಿ ಇಲ್ಲ ಅಂತ.
ಈಗ ಮೆಡಿಕಲ್ ಕಾಲೇಜ್ ಕೆರೆ ಇವತ್ತು ತಾವು ಬಹಳಷ್ಟು ಜನ ನೋಡಿದ್ದೀರ ಯಾವ ಪರಿಸ್ಥಿತಿ ಆಗಿದೆ. ಇವತ್ತು ಒಳಚರಂಡಿ ನೀರು ಇವತ್ತು ಹಂಗೆ ಸೇರ್ತಾ ಇದೆ, ಕಲುಷಿತ ಆಗ್ತಾ ಇದೆ. ಈಗ ಲಕ್ಕುಂದಿ ಕೆರೆ ಇರ್ಬೋದು ಮತ್ತು ಗೋಪಸಂದ್ರ ಕೆರೆ, ಈಗ ಲಕ್ಕುಂದಿ ಕೆರೆಗೆ ಏನಾದರೂ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ನಾನು ಸರ್ಕಾರದ ಮಟ್ಟದಲ್ಲಿ ಮಾತಾಡಿದ್ದೀನಿ. ಸಂಪೂರ್ಣವಾಗಿ ಅದನ್ನು ಪುನರ್ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಸಲಹೆ ಕೊಟ್ಟಿದ್ದೀನಿ. ಬಹುತೇಕ ನಂಬಿಕೆ ಇದೆ ಅದಕ್ಕೆ ಆದಷ್ಟು ಬೇಗ ಅನುದಾನ ಕೊಡ್ತಾರೆ ಅಂತಕ್ಕಂಥದ್ದು. ಮತ್ತು ಒಳಚರಂಡಿ ಎಲ್ಲೆಲ್ಲಿ ಮಿಸ್ ಆಗಿದೆ ಅದಕ್ಕೂ ಹಣ ಕೊಡ್ತಕ್ಕಂಥದ್ದು. ಈ ನೀರು ಕಲುಷಿತ ನೀರು ಅದರ ಒಳಗೆ ಹೋಗ್ತಕ್ಕಂಥದ್ದು ಕೂಡ ಇದಕ್ಕೆಲ್ಲದಕ್ಕೂ ಎಸ್ಟಿಮೇಟ್ ಮಾಡಿಸ್ತಕ್ಕಂಥದ್ದು ಕೂಡ ನಾವು ಮಾಡ್ತಾ ಇದ್ದೀವಿ. ಆ ನಂತರ ಮಾತಾಡಿದಾಗ ಇಪ್ಪತ್ತ್ಮೂರು ಜನ ಇಪ್ಪತ್ತ್ಮೂರು ಜನ ಚಾಮರಾಜನಗರದಲ್ಲಿ ಆಮ್ಲಜನಕದ ಕೊರತೆಯಿಂದ ಸತ್ತಾಗ ನೀವು ಏನು ಮಾತಾಡಿದ್ರಲ್ಲ ಮಾತು, ಅವತ್ತು ರಾಜೀನಾಮೆ ಕೊಡಬೇಕಾಗಿತ್ತು.
ತಲೆ ಬರ್ತದೆ ಪಕ್ಕದ ಒಂದ್ ಸ್ವಲ್ಪ ಲೋಗ ಮೇಲೆ.
ಪ್ರಾಣಗಳಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಇವತ್ತು ಇಪ್ಪತ್ತ್ಮೂರು ಜನರ ಪ್ರಾಣಗಳಕ್ಕಿಂತ ಯಾವುದೂ ದೊಡ್ಡದಿಲ್ಲ. ಅದರಿಂದ ಅವ್ರ ಹತ್ರ ನೀತಿ ಪಾಠ ಕಲಿತಕ್ಕಂಥ ಅವಶ್ಯಕತೆ ನನಗಿಲ್ಲ. ಅದರಿಂದ ನಾನು ನನ್ನ ಜವಾಬ್ದಾರಿ ಏನು ಅಂತ ನನಗೆ ಗೊತ್ತಿದೆ. ನನ್ನ ಜವಾಬ್ದಾರಿನ ಯಾವ ನಿಭಾಯಿಸ್ಬೇಕು ಅನ್ನೋದು ನನಗೆ ಗೊತ್ತಿದೆ. ಅವರಿಂದ ಕಲಿಯುವಂಥ ಅವಶ್ಯಕತೆ ನನಗಿಲ್ಲ.
ಸರ್, ಈಗ ಇದನ್ನ ಸರ್ಕಾರ ನಿರ್ಧಾರ
ಇಲ್ಲಿ ಈಗ ಆಲ್ರೆಡಿ ಹಿಂದೆ ಡೈರಿ ಉದ್ಘಾಟನೆ ಆಗಬೇಕಾಗಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ನೀತಿ ಸಂಹಿತೆ ಘೋಷಣೆ ಆಗಿದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಸಿದ್ದರಾಮಯ್ಯನವರು ಬಂದು ಉದ್ಘಾಟನೆ ಮಾಡಿದ್ರೆ ವಾಪಸ್ ಹೋಗಿರ್ತಕ್ಕಂಥದ್ದು ತಾವು ನೆನೆಸ್ಕೋಬೇಕಾಗ್ತದೆ. ಜೊತೆಗೆ ಅಲ್ಲಿ ಒಂದು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಅಂತ ಒಂದು ಹೊಸದಾಗಿ ಕಟ್ಟಿದ್ದಾರೆ. ಈಗ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕೋಟಿ ಕಟ್ಟಿದ್ದಾರೆ.
ಕೈ ಮಾತ್ರ ಮೇಲೆ ಇದೆ.
ಅದರ ಉದ್ಘಾಟನೆ ಆಗಬೇಕು. ಈಗ ಸಾದ್ಲಿ ಹತ್ರ ಫುಡ್ ಫುಡ್ದೊಂದು ಏನೋ ಈಗ ಫೀಡ್ ಫ್ಯಾಕ್ಟ್ರಿ ಒಂದು ಪಿ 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 ಮಾಡಲಲ್ಲಿ ಕೆ ಎಮ್ ಎಫ್ ಇದು ಆಗಿದೆ, ಅದರ ಉದ್ಘಾಟನೆ ಆಗಬೇಕು. ಚಿಂತಾಮಣಿಯಲ್ಲಿ ಬರೋ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಚಿಲ್ಲಿಂಗ್ ಸೆಂಟ್ರಲ್ಲಿ ಐಸ್ ಕ್ರೀಮು ತಯಾರು ಮಾಡ್ತಕ್ಕಂಥ ಘಟಕ ಮಾಡಬೇಕು ಅಂತಕ್ಕಂಥದ್ದು ಮೊನ್ನೆ ಸಭೆಯಲ್ಲಿ ಅಪ್ರೂವ್ ಆಗಿದೆ. ಅದು ಈಗ ರಾಜ್ಯ ಮಟ್ಟದಲ್ಲಿ ಅದು ಅದು ಮಂಜೂರಾತಿ ಸಿಗಬೇಕು. ಅದು ಮಂಜೂರಾತಿ ಸಿಕ್ಕಿದ ಮೇಲೆ ಅದನ್ನು ಪ್ರಾರಂಭ ಆಗಬೇಕಾಗುತ್ತೆ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಕ್ಕಂಥ ಕೆಲಸ ಆಗ್ತಿದೆ. ಸುಮಗಳಲ್ಲಿ ಈಗಾಗಲೇ ಕಸ ವಿಲೇವಾರಿ ಬಗ್ಗೆ ಏನು ಇವತ್ತು ಸರ್ಕಾರಗಳು ಕ್ರಮ ತಗೊಂಡಿದೆ, ಅದನ್ನು ಯಾವ ರೀತಿ ಪರಿಣಾಮಕಾರಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇನ್ನು ರಸ್ತೆಗಳು ಮತ್ತೊಂದು ಮುಂದಿನ ದಿನಗಳಲ್ಲಿ ಇದಕ್ಕೆ ನಾವು ಹಣಕಾಸು ಯಾವ್ಯಾವ ರೀತಿ ಸರ್ಕಾರದಲ್ಲಿ ಇವತ್ತು ನಮ್ಮ ಐದು ಗ್ಯಾರಂಟಿಗಳ ಬಗ್ಗೆ ಹೆಚ್ಚು ಒತ್ತಿರೋದ್ರಿಂದ ಅದನ್ನೆಲ್ಲ ನೋಡಿಕೊಂಡು ಒಂದು ವ್ಯವಸ್ಥಿತವಾಗಿ ನಾವು ಒಂದು ವಿಶೇಷವಾಗಿ ಇದನ್ನು ಅಭಿವೃದ್ಧಿ ಮಾಡಬೇಕಂತಕ್ಕಂಥದ್ದಿದೆ. ಈಗಾಗಲೇ ನಾವು ನಾನು ಮೊನ್ನೆ ಮುಖ್ಯಮಂತ್ರಿಗಳ ಸಭೆಯಲ್ಲೂ ಹೇಳಿದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪರಿಷತ್ ಸಭೆ ಇತ್ತು. ಮಾಡೆಲ್ ವಿಲೇಜ್ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ವರ್ಕ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ನಾನು ಈಗಾಗಲೇ ಕೆಲವರು ಆರ್ಕಿಟೆಕ್ಟ್ಸ್ ಜೊತೆ ಚರ್ಚೆ ಮಾಡಿದ್ದೀನಿ. ಈ ಮುಂದಿನ ದಿನಗಳಲ್ಲಿ ಎಲ್ಲ ಐದು ತಾಲೂಕುಗಳಲ್ಲೂ ಒಂದೊಂದು ಗ್ರಾಮ ಒಂದು ಮಾದರಿ ಗ್ರಾಮವನ್ನಾಗಿ ಸಂಪೂರ್ಣವಾಗಿ ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಏನೇನು ತಯಾರು ಮಾಡಬೇಕು ಅಂತಕ್ಕಂಥದ್ದು ಅದನ್ನು ವಿನ್ಯಾಸಗೊಳಿಸ್ತಕ್ಕಂಥ ಕೆಲಸ ಕೈ ಹಾಕ್ತೀವಿ. ಅದನ್ನು ನಾವು ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಅದನ್ನು ಕೈಗೆತ್ತಿಕೊಳ್ಬೇಕು ಅಂತಕ್ಕಂಥ ಉದ್ದೇಶ ಇದೆ. ಈ ರೀತಿ ಹಲವಾರು ಕನಸುಗಳನ್ನ ಕಟ್ಕೊಂಡಿದ್ದೀವಿ. ಈಗಾಗಲೇ ಮೊನ್ನೆ ಒಬ್ಬರು ಕಾರ್ಪೊರೇಟ್ಸ್ ಅವರಿಂದ ನನಗೆ ಸುಮಾರು ಈಗ ನಾಲ್ಕು ಕಡೆ ಇವತ್ತು ಶುದ್ಧ ಕುಡಿಯೋ ನೀರಿನ ಘಟಕವನ್ನು ಮಂಜೂರು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಈಗ ಅದನ್ನ ಈಗ ನಾವು ಈಗಾಗಲೇ ಕೇತನಾಯಕನಹಳ್ಳಿ ಗ್ರಾಮ, ಕೈವಾರ ಮತ್ತು ಸಿದ್ಧ ಏನು ನಮ್ಮ ಇನ್ನೆರಡು ಗ್ರಾಮಗಳಿಗೆ ನಾವು ಅದನ್ನ ಸುಣ್ಣಪುಟ್ಟ ಮತ್ತು ಇನ್ನೊಂದು ಗ್ರಾಮಕ್ಕೆ ಮತ್ತು ನಾಲ್ಕು ಗ್ರಾಮಗಳಿಗೆ ಅದನ್ನ ನಾವು ಅದನ್ನ ಈಗ ಮಾಡಿದ್ದೀವಿ, ನಿಗದಿ ಮಾಡಿದ್ದೀವಿ. ಬಹಳಷ್ಟು ಗ್ರಾಮಗಳಲ್ಲಿ ಶುದ್ಧ ನೀರಿನ ಘಟಕ ಬೇಕು ಅಂತ ಹೇಳ್ತಾ ಇದ್ದಾರೆ. ಇವನ್ನೆಲ್ಲ ಒಂದೊಂದೇ ವ್ಯವಸ್ಥಿತವಾಗಿ ಮಾಡುವಂಥದ್ದಕ್ಕೆ ಕ್ರಮ ತೆಗೆದುಕೊಳ್ತಾ ಇದ್ದೀವಿ.
ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಾಜಿ ಸಚಿವ.
ಸರ್ ಸರ್ ಇಲ್ಲಿ ಸರ್ ಈ ಕಡೆ. ಸರ್ ಸರ್ ಇಲ್ಲಿ ಸರ್ ಈ ಕಡೆ.
ಬರುತ್ತಾ? ನೀನೇ ಹೇಳು. ಮತ್ತೆ ನಮ್ ಬರುತ್ತಾ? ನಿನ್ನೊಬ್ಬನ್ ತಗೊಂಡ್ರೆ ಸಾಕೇನು?
ಈಗ ಲೋಕೋಪಯೋಗಿ ಇಲಾಖೆಯಲ್ಲಿ ಸುಮಾರು ಒಂಬತ್ತು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಈಗ ಮಂಜೂರಾಗಿದೆ. ಇದು ಕಳೆದ ಅವಧಿಯಲ್ಲಿ ಮಂಜೂರಾಗಿರ್ತಕ್ಕಂಥ ಕಾಮಗಾರಿ. ಇದು ಟೆಂಡರ್ ಪ್ರಕ್ರಿಯೆ ಎಲ್ಲ ಪೂರ್ಣ ಆಗಿತ್ತು, ಕಾಮಗಾರಿ ಪ್ರಾರಂಭ ಆಗಿರಲಿಲ್ಲ. ಈಗ ಅದನ್ನು ನಾವು ಮತ್ತೆ ಏನು ನಮ್ಮ ಹೊಸ ಸರ್ಕಾರ ಬಂದ ಮೇಲೆ ಕಾಮಗಾರಿಗಳು ಹಿಂದೆ ಪ್ರಾರಂಭ ಆಗದೆ ಇರ್ತಕ್ಕಂಥದ್ದನ್ನೆಲ್ಲ ಏನು ತಡೆ ಹಿಡಿದಿದ್ರು. ಅದಾದ ನಂತರ ಮುಖ್ಯಮಂತ್ರಿಗಳು ಈಗ ಯಾವ್ಯಾವುದು ಅವಶ್ಯಕತೆ ಇದೆ, ಯಾವ್ಯಾವ ಕಾಮಗಾರಿಗಳು ಮಾಡಲೇಬೇಕಾದಂಥದ್ದಿದ್ದಾಗ ಅದಕ್ಕೆ ಚಾಲನೆ ಕೊಡ್ಬೋದು ಅಂತ ಕಳೆದ ಒಂದು ಹದಿನೈದು ದಿವಸಗಳ ಹಿಂದೆ ಸೂಚನೆ ಕೊಟ್ಟ ಮೇರೆಗೆ ಈಗ ಮತ್ತೆ ಏನು ಈ ಕಾಮಗಾರಿಗಳ ಅವಶ್ಯಕತೆ ಮತ್ತು ಪ್ರಾಮುಖ್ಯ ಇರ್ತಕ್ಕಂಥದ್ರಿಂದ ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಚಾಲನೆ ಮಾಡ್ತಾ ಇದ್ದೀವಿ. ಇದು ಇಲ್ಲಿ ಸ್ವಲ್ಪ ಭಾಗ, ಅಲ್ಲಿವರೆಗೂ ಸ್ವಲ್ಪ ಭಾಗ ಆಗುತ್ತೆ ರಸ್ತೆ. ಈ ಬಟ್ಲಹಳ್ಳಿ ಗ್ರಾಮದಿಂದ ಮುಂದೆ ಮುಂಗಾನಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಏನು ಈಗ ಹಾಳಾಗಿದೆ, ಅಲ್ಲೂ ಆ ಕಾಮಗಾರಿ ಮಾಡ್ತೀವಿ. ಮತ್ತು ನಮ್ಮ ಇಲ್ಲಿ ಸೋಮಕ್ಲಹಳ್ಳಿ ಕ್ರಾಸಿಂದ ಅಂಕಾಳ್ಮಡುಗು ಅಂದರೆ ಆಂಧ್ರ ಗಡಿವರೆಗೂ ಆಂಧ್ರ ಗಡಿವರೆಗೂ ಭಾಳ ಹಾಳಾಗಿದೆ ರಸ್ತೆ. ಆ ರಸ್ತೆಯನ್ನು ಕೂಡ ನಾವು ಕೈಗೆತ್ತಿಕೊಳ್ತಾ ಇದ್ದೀವಿ. ಗುತ್ತಿಗೆದಾರರಿಗೆ ಭಾಳ ಸ್ಪಷ್ಟವಾಗಿ ಸೂಚನೆ ಕೊಡಲಾಗಿದೆ. ಏನು ಟೆಂಡರ್ ಇದರಲ್ಲಿ ಮತ್ತು ಎಸ್ಟಿಮೇಟಲ್ಲಿ ಏನಿದೆ, ಅಂದಾಜು ಪಟ್ಟಿಯಲ್ಲಿ ಏನಿದೆ, ಅಂದಾಜು ಪಟ್ಟಿಯಲ್ಲಿ ಯಾವ ರೀತಿ ಏನೇನು ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದೇನಂತೆ ಮಾಡಬೇಕಾಗುತ್ತೆ.
ಅಣ್ಣ, ಇದು ಯಾರ್ದು ಕೈ ಜೋರ?
ಇನ್ನೇನಾದರೂ ಅವಶ್ಯಕತೆ ಇದ್ದಲ್ಲಿ ಈಗ ಉದಾಹರಣೆಗೆ ಇಲ್ಲಿ ನೀರು ನಿಲ್ಲತ್ತೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ಈಗ ಸುಮಾರು ಒಂದು ಮೀಟ್ರಷ್ಟು ಮಣ್ಣು ತೆಗೆದು ಕೆಳಗಿಂದ ಇದು ಲೇಯರ್ ಬೈ ಲೇಯರ್ ಮಾಡ್ಕೊಂಡ್ಬಂದು ಸಿಮೆಂಟ್ ರಸ್ತೆ ಮಾಡೋದಂತಾಗಿದೆ. ಈಗ ನೀರು ಸರಾಗವಾಗಿ ಹರಿದೇ ಇದ್ದ ಪಕ್ಷದಲ್ಲಿ ನಾವು ಅಲ್ಲೇನೋ ಕಲ್ವರ್ಟ್ ಒಂದು ಬ್ಲಾಕ್ ಆಗಿದೆ ಅಂತ ಇದ್ದಾರೆ, ಆ ಕಲ್ವರ್ಟ್ನ ತೆಗೆದು ಇದರಲ್ಲಿ ಏನಾದರೂ ಪ್ರಾವಿಷನ್ಸ್ ಇಲ್ಲದೆ ಇದ್ದ ಪಕ್ಷದಲ್ಲಿ ಇವತ್ತು ಯಾವುದೇ ಒಂದು ಯೋಜನೆಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ವರೆಗೂ ಸ್ವಲ್ಪ ವೇರಿಯೇಷನ್ ಮಾಡೋದಕ್ಕೆ ಅವಕಾಶ ಇದೆ.
ಲೋಗ ಮೇಲೆ
ಅದನ್ನು ನಾವು ಉಪಯೋಗಿಸ್ಕೊಂಡು ಮಾಡಬೇಕು ಅಂತಕ್ಕಂಥದ್ದು ಕೂಡ ಇವತ್ತು ಹೇಳಿದ್ದೀವಿ. ಇದರ ಜೊತೆಯಲ್ಲಿ ಇನ್ನೊಂದು ರಸ್ತೆ ಸಿ ಎಂ ವೈ ರಸ್ತೆ ಅಂತ, ಅದು ಬಂದು ಎಸ್ ಬಿ ಐ ರಸ್ತೆ, ಸಿದ್ದೇಪಲ್ಲಿ ಬಟ್ಲಲ್ಲಿ ಅಂಕಾಳ್ಮಡುಗು ರಸ್ತೆ. ಇನ್ನೊಂದು ಚಿಂತಾಮಣಿ ಮುರುಗಮಲ್ಲ ಯನಗುಲ್ಪಾಡಿ ರಸ್ತೆ, ಅದು ಸುಮಾರು ಒಂಬತ್ತು ಕೋಟಿ ಟೆಂಡರ್ ಆಗಿತ್ತು.
ಯಾರಿದು?
ಅವರು ಗುತ್ತಿಗೆದಾರರು ಕೆಲಸ ಮಾಡ್ದಿರೋ ಇದರಿಂದ ಈಗ ಅವರು ಕೂಡ ಮಾಡೋದಿಲ್ಲ ಅಂತಕ್ಕಂಥ ಮಾತು ಹೇಳಿರೋದ್ರಿಂದ ಮತ್ತೆ ಅದನ್ನು ಮರು ಟೆಂಡರ್ ಮಾಡಿ ಅಂತ ನಾನು ಚೀಫ್ ಇಂಜಿನಿಯರ್ ಅವ್ರಿಗೆ ಪತ್ರ ಕೊಟ್ಟಿದ್ದೀನಿ. ಅದು ಈಗ ಆದಷ್ಟು ಬೇಗ ಏನೋ ಟೆಂಡರ್ ಪ್ರಕ್ರಿಯೆಗಳು ಆದ ನಂತರ ಆ ಕಾಮಗಾರಿಯನ್ನು ನಾವು ಪ್ರಾರಂಭ ಮಾಡಬೇಕು ಅಂತಿದ್ದೀವಿ. ಯಾಕಂದರೆ ಆ ರಸ್ತೆ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಆ ರಸ್ತೆ ಕಾಮಗಾರಿ ಆಗಿಲ್ಲ. ಕಾರಣ, ಹಿಂದೆ ನಾವಲ್ಲೊಂದು ದೇವಪಲ್ಲಿ ಹತ್ರ ಒಂದು ಎಮ್ಗೊಲ್ಲಹಳ್ಳಿಯಿಂದ ದೇವಪಲ್ಲಿಗೆ ಒಂದು ಹೊಸ ರಸ್ತೆ ಮಾಡಿದ್ವಿ. ಆ ರಸ್ತೆ ಆದ್ಮೇಲಿಂದ ಈ ಈ ರಸ್ತೆ ಮೇಲೆ ಒತ್ತಡ ಕಮ್ಮಿ ಆಗೋಯ್ತು, ಯಾರು ಉಪಯೋಗಿಸದೆ ಆಗಿ ಈಗ ಹತ್ತು ವರ್ಷದಿಂದ ಕೂಡ ಅದರ ನಿರ್ಲಕ್ಷ್ಯ ಒಳಗಾಗಿತ್ತು. ಈಗ ಅದಕ್ಕೆ ಹಣದ ಅನುದಾನ ಇರೋದ್ರಿಂದ ಅದನ್ನು ತ್ವರಿತವಾಗಿ ಮಾಡಬೇಕು ಅಂತಕ್ಕಂಥದ್ದು. ಆ ರಸ್ತೆಯಲ್ಲಿ ಬರ್ತಕ್ಕಂಥದ್ರಲ್ಲಿ ಯನಮಲ್ಪಾಡಿ ಹತ್ರ ಸ್ವಲ್ಪ ಭಾಗ ಉಳಿದೋಗಿದೆ. ಮತ್ತು ಅಲ್ಲಿ ನಮ್ಮ ಗುಂಡ್ಲ ಏನೋ ನಮ್ಮ ಯರ್ಕೋಟೆ ಹತ್ರ ಇಂದ ಹಿಡಿದು ದಿನ್ಮಿಂದಳ್ಳಿವರೆಗೂ ಅಲ್ಲೂ ರಸ್ತೆ ಹಾಳಾಗಿದೆ. ಇವೆಲ್ಲ ಆಯ್ದ ಭಾಗಗಳಲ್ಲಿ ಅದನ್ನು ತೆಗೆದುಕೊಂಡಿದ್ದಾರೆ. ಅದನ್ನು ಈಗ ಟೆಂಡರ್ ಪ್ರಕ್ರಿಯೆ ಆದಮೇಲೆ ಅದಕ್ಕೆ ಆ ಕಾಮಗಾರಿ ಕೂಡ ನಾವು ತೆಗೆದುಕೊಂಡಿದ್ದೀವಿ. ಇದ್ರ ಜೊತೆಯಲ್ಲೇ ಇವತ್ತು ಜಲ್ ಜೀವನ್ ಮಿಷನ್ ಇವತ್ತು ಕೇಂದ್ರ ಸರ್ಕಾರದ ನಲವತ್ತೈದು ಪರ್ಸೆಂಟು ಮತ್ತು ರಾಜ್ಯ ಸರ್ಕಾರದ ನಲವತ್ತೈದು ಪರ್ಸೆಂಟು ಅನುದಾನ ಅದಕ್ಕೆ ಜಲ್ ಜೀವನ್ ಮಿಷನ್ನು ಮನೆ ಮನೆಗೆ ನೀರು ಕೊಡ್ತಕ್ಕಂಥ ಕಾರ್ಯಕ್ರಮ. ಈಗ ಅದು ಸುಮಾರು ಈಗ ನಾಲ್ಕೈದು ಗ್ರಾಮಗಳಲ್ಲಿ ನಾವು ಚಾಲನೆ ಮಾಡ್ತಾ ಇದ್ದೀವಿ. ಸುಮಾರು ಇನ್ನೂರ ತೊಂಬತ್ತಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಜಲ್ ಜೀವನ್ ಮಿಷನ್ ಎಲ್ಲ ಗ್ರಾಮಗಳಿಗೂ ಆಗಬೇಕಾಗಿತ್ತು. ಸುಮಾರು ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಗಳ ಟೆಂಡರ್ ಪ್ರಕ್ರಿಯೆಯಲ್ಲಿ ಯಾರೂ ಭಾಗವಹಿಸ್ತಾ ಇಲ್ಲ. ಜಿಲ್ಲೆಯಲ್ಲಿ ಸುಮಾರು ಏಳ್ನೂರ ಐವತ್ತು ಗ್ರಾಮಗಳದು ಇವತ್ತು ಜಲ್ ಜೀವನ್ ಮಿಷನಲ್ಲಿ ಟೆಂಡರ್ಗಳು ಆಗಿಲ್ಲ. ಈಗಾಗಲೇ ನಾನು ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ. ಮತ್ತೊಮ್ಮೆ ಈಗ ಸ್ಥಳೀಯವಾಗಿರ್ತಕ್ಕಂಥ ಗುತ್ತಿಗೆದಾರರ ಒಂದು ಸಭೆಯನ್ನು ಕರಿಬೇಕು ಅಂತಿದ್ದೀವಿ. ಅದು ಜಿಲ್ಲಾ ಮಟ್ಟದಲ್ಲಿ ಅವತ್ತು ತಾಲೂಕು ಮಟ್ಟದಲ್ಲಿ. ಯಾಕೆ ಅವರು ಭಾಗವಹಿಸ್ತಾ ಇಲ್ಲ, ಏನು ಅವ್ರಿಗೆ ಸಮಸ್ಯೆ ಅಂತಕ್ಕಂಥದ್ದು. ಇಲ್ಲ ಅವ್ರು ಯಾರು ಭಾಗವಹಿಸಿದ ಪಕ್ಷದಲ್ಲಿ ಇನ್ನು ಬೇರೆ ಯಾರನ್ನಾದರೂ ನಾವು ಪ್ಯಾಕೇಜನ್ನು ಮಾಡಿ, ಒಟ್ಟಿಗೆ ಪ್ಯಾಕೇಜನ್ನು ಮಾಡಿ ಅದನ್ನು ಯಾರಿಗಾದರೂ ದೊಡ್ಡ ಗುತ್ತಿಗೆದಾರನ ಕರ್ಕೊಂಬಂದು ಮಾಡಬೇಕಾದಂಥ ಒಂದು ಅನಿರ್ವಾಯತೆ ನಮಗೆ ಉದ್ಭವ ಆಗ್ತಾ ಇದೆ. ಅದರಿಂದ ಈಗ ಒಂದು ಸಭೆಯನ್ನು ನಮ್ಮ ಸ್ಥಳೀಯ ಗುತ್ತಿಗೆದಾರರು, ಅಂದರೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಗುತ್ತಿಗೆದಾರರ ಜೊತೆ ಸ ಮಾಡ್ತೀವಿ. ಅವರು ಭಾಗವಹಿಸಿದ ಪಕ್ಷದಲ್ಲಿ ಬೇರೆ ಮಾರ್ಗ ಇಲ್ಲ ನಮಗೆ, ಇದು ಯೋಜನೆ ಅನುಷ್ಠಾನ ಆಗಬೇಕು. ಅದರಿಂದ ಇವತ್ತು ಹಿಂದೆ ನಾನು ಶಾಸಕನಾಗಿದ್ದಂಥ ಅವಧಿಯಲ್ಲಿ ಬಹುತೇಕ ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಗ್ರಾಮಗಳಿಗೆ ನಾನು ನೆಲಮಟ್ಟದ ಟ್ಯಾಂಕ್ ಮತ್ತು ಮೇಲ್ಮಟ್ಟದ ಟ್ಯಾಂಕ್ಗಳನ್ನು ಮಾಡಿಸಿದ್ದೆ. ಆದರೆ ಎರಡು ಸಾವಿರದ ಹದಿಮೂರಕ್ಕಿಂತ ಮುಂಚಿತವಾಗಿ ಕೆಲವು ಗ್ರಾಮಗಳಿಗೆ ಮನೆ ಮನೆಗೂ ನಲ್ಲಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ಕೂಡ ಇದೆ. ನಾನು ಮಾಡಿಸಿರ್ತಂಥ ಟ್ಯಾಂಕ್ ನಾನು ಭಾಳ ದೂರದೃಷ್ಟಿ ಇಟ್ಕೊಂಡು ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಒಂದು ಯೋಜನೆಯಲ್ಲಿ ನಾವು ಹಣ ದುರುಪಯೋಗ ಆಗಬಾರ್ದು ಅಂತೇಳಿ ಅದನ್ನು ನಾವು ಟ್ಯಾಂಕ್ ಕಟ್ಸಕ್ಕಂಥ ಕೆಲಸ ಮಾಡಿದ್ವಿ. ಚುನಾವಣೆಗೆ ಮುಂಚೆ ಟೆಂಡರ್ ಆಗಿರ್ತಕ್ಕಂಥದ್ದು ಎರಡು ಸಾವಿರದ ಹದಿಮೂರರಲ್ಲಿ ನಾನು ಸೋತ ಮೇಲೆ ಕೆಲವು ಕಾಮಗಾರಿಗಳಾಯಿತು. ಆ ಟ್ಯಾಂಕ್ಗಳಿಗೆ ಪೈಪ್ಲೈನ್ ವ್ಯವಸ್ಥೆ ಮತ್ತೊಂದು ಆಗದಿರ ಬಹುತೇಕ ಭಾಳಷ್ಟು ಟ್ಯಾಂಕ್ಗಳಲ್ಲಿ ಸೋರಿಕೆ ಮತ್ತೊಂದು ಆಗ್ತಾ ಇದೆ. ನಾನೀಗಾಗಲೇ ಅದಕ್ಕೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ನೀವು ಈ ಜಲ್ ಜೀವನ್ ಮಿಷನಲ್ಲಿ ಮತ್ತೊಂದು ಟ್ಯಾಂಕ್ ಮಾಡುವಂಥದ್ದು ಮತ್ತೊಂದು ಮಾಡೋದು ಅವಶ್ಯಕತೆ ಇಲ್ಲ. ಇದು ನಿಮಗೆ ಗುರುತ್ವಾಕರ್ಷಣೆಯಿಂದ ನೀರು ಬರೋದಾದರೆ ಪ್ರೆಷರ್ ಇದ್ದರೆ ಇದನ್ನೇ ರಿಪೇರಿ ಮಾಡಿ ಉಪಯೋಗಿಸ್ಕೋಬೇಕು, ನೀವು ಯಾವುದೇ ಕಾರಣಕ್ಕೂ ಹೊಸದಾಗಿ ಟ್ಯಾಂಕ್ ಮಾಡಬಾರ್ದು ಅಂತಕ್ಕಂಥ ಸೂಚನೆ ಕೂಡ ಕೊಟ್ಟಿದ್ದೀವಿ. ಅದರಿಂದ ಈ ರೀತಿ ಇವತ್ತು ಈ ಇಷ್ಟು ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಗೃಹಜ್ಯೋತಿ ಕಾರ್ಯಕ್ರಮ ಇವತ್ತು ರಾಜ್ಯ ವ್ಯಾಪ್ತಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಈಗ ಗುಲ್ಬರ್ಗ ಅಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಇವತ್ತು ಅಲ್ಲಿ ಅದಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಅಲ್ಲಿ ಚಾಲನೆ ಕೊಟ್ಟ ನಂತರ ನಾಲ್ಕು ಗಂಟೆಗೆ ನಾವು ಚಿಕ್ಕಬಳ್ಳಾಪುರದಲ್ಲಿ ಅದಕ್ಕೆ ಚಾಲನೆ ಕೊಡ್ತೇವೆ.
ಸರ್, ತಾವು.